ಗೊತ್ತಾಗ್ತಾ ಇಲ್ಲ. ಚಂದ್ರು ಓದ್ ಚಂದ್ರು ಕೂಡ ಇನ್ನೂ ಬಂದಿಲ್ಲ. ಏನ್ ಮಾಡೋದು?
ಸರ್.
ಚಂದ್ರು, ಶಂಕರ್ ವಿಚಾರ ಏನಾದ್ರು ಗೊತ್ತಾಯ್ತೇನೋ?
ಇಲ್ಲ ಕಣ, ಹೊಳೆಲಿ ಶೋಧನೆ ಮಾಡಿದಾಗ ಶವ ಸಿಗ್ಲಿಲ್ಲ. ಬಟ್ ಆ ಕಡೆ ದಡದಲ್ಲಿ ಯಾವ್ದೋ ಒಂದು ಗುರು ಸಿಗದ ಹೆಣ ಇತ್ತಂತೆ. ನಾನು ಹೋಗೋಷ್ಟರಲ್ಲಿ ಮುನ್ಸಿಪಾಲ್ಟಿ ಅವರು ಸುಟ್ಟಾಕ್ಬಿಟ್ಟಿದ್ರು.
9.
ಅಲ್ಲಿ ಒಂದು ಉಂಗುರ ಇತ್ತಂತೆ. ಈ ಉಂಗುರ ನಿಮ್ದ?
ಚಂದ್ರು ಇರೋ, ನನ್ನ ತಂಗಿ ಸೀತನ್ ಕರಿತೀನಿ ಕಣೋ. ಎಲ್ಲೋ ಉಂಗ್ರ ಅಂದಲ್ಲ?
ನನಗೆ ಗೊತ್ತಿಲ್ಲಪ್ಪ.
ಸೀತಾ, ಈ ಉಂಗ್ರ ಶಂಕರ್ದೇನಮ್ಮ?
ಹೌದಣ್ಣ, ಇದು ನಾನೇ ನನ್ನ ಕೈಯಾರ ಅವ್ರಿಗೆ ಹಾಕಿದೆ.
ಈಗಲೇ ಮಾಡಬೇಡ ಇರೋ.
ನಾನು ಕುಡಿಯೋದಿಲ್ಲ ಸೀತಾ, ಇನ್ಮೇಲೆ ಕುಡಿಯೋದು ಬಿಟ್ಬಿಡ್ತೀನಿ ಅಂದ್ರಲ್ಲ, ಆ ಖುಷಿನಲ್ಲಿ ನಾನು ನನ್ನ ಕೈಯಾರ ಹಾಕಿದ ಉಂಗುರ ಅಣ್ಣ. ಏನಾಯ್ತಣ್ಣ? ಉಂಗುರ ಇದೆ.
ಸೀತಾ, ಇದು ಯಾವುದೋ ಒಂದು ಹೊಳೆನಲ್ಲಿ ಯಾವುದೋ ಒಂದು ಸೌದಲ್ಲಿ ಸಿಕ್ತಂತಮ್ಮ.
ಇಲ್ಲ, ನೀನ್ ಸುಳ್ಳು ಹೇಳ್ತಿದ್ಯಾ?
I am sorry. ಈ ಉಂಗುರ ಸೀತಾಡ್ದೋನ್ಮೇಲೆ ಶವ ಕೂಡ ಸಂಕರ್ದೆ.
ಇಲ್ಲ,
ಶವ ಸುಟ್ಟಾಗಿದೆ. ನಾನು ಇನ್ ಬರ್ತೀನಿ.
ನನ್ನ ಗಂಡಂಗೇನು ಆಗಕ್ ಸಾಧ್ಯನೇ ಇಲ್ಲ.
ಅಣ್ಣ, ಏನಣ್ಣ ಇದು?
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಸೀತಾ, ನಾನ್ ಕುಡಿಯಲ್ಲ ಕಣೆ, ನಿನ್ನ ಆಣೆಗೂ ಕುಡಿಯಲ್ಲ. ಇನ್ಮೇಲೆ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ರಲ್ರಿ, ನನ್ನನ್ನು ಬಿಟ್ಟು ಹೋಗೋದಕ್ಕೆ ನಿಮಗ್ ಮನಸ್ಸಾದ್ರೂ ಹೇಗ್ ಬಂತು? ಅಯ್ಯೋ, ನನ್ ಗಂಡ ನನ್ನನ್ನ ಬಿಟ್ಟು ಹೋಗ್ಬಿಟ್ರಲ್ಲಣ್ಣ. ನನ್ ಗಂಡನೇ ಇಲ್ಲ ಅಂದ್ಮೇಲೆ ಈ ಅರ್ಶಿನ, ಕುಂಕುಮ, ಹೂವ, ಬಳೆ ಇದೆಲ್ಲ ಯಾಕಣ್ಣ? ಎಲ್ಲ ಅವ್ರ ಜೊತೆನೆ ಹೊರಟೋಯ್ತು, ಎಲ್ಲ ಅವ್ರ ಜೊತೆ ಹೊರಟೋಯ್ತು.
ಎಲ್ಲ
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವು ಕಂಗೊಳಿಸುವುದಿಲ್ಲ. ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ. ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ. ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.
ದೇವ್ರೇ, ಯಾಕಪ್ಪ ನನ್ನ ತಂಗಿ ಅಣಿಯಲ್ಲಿ ಇಂಥ ಕಷ್ಟ ಬರ್ದೆ? ಸೀತಾ, ಬಂದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ ಬಿಡಮ್ಮ, ಮರ್ತ್ ಬಿಡಮ್ಮ.
ಹೇಗ್ ಮರೀಲಿ ಅಣ್ಣ, ಹೇಗ್ ಮರೀಲಿ? ಅವ್ರೇ ಇಲ್ಲ ಅಂದ್ಮೇಲೆ ಈ ಅರ್ಶಿನ ಕುಂಕುಮ ಹೂವ ಎಲ್ಲ ಯಾಕಣ್ಣ? ಈ ಎಲ್ಲ ಅವ್ರ ಜೊತೆನೆ ಹೊರಟೋಯ್ತು. ಈ ಊರಲ್ಲಿ ಸೀತಾ ನೀನು ವಿಧವೆ, ಸೀತಾ ನೀನು ವಿಧವೆ ಅಂತ ಈ ಊರಲ್ಲಿರೋ ಎಲ್ಲ ಹೆಣ್ಮಕ್ಳು ನನ್ನನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರೆ ನಾನು ಹೇಗಣ್ಣ ಸಹಿಸ್ಕೊಳ್ಳಿ? ಅಣ್ಣ, ನಾನು ವಿಧವೆ ಅಣ್ಣ.
ಬೇಡ ಸೀತಾ, ಸೀತಾ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾ ಪಾಪ ಕಣಮ್ಮ. ಸತ್ತು ಸ್ವರ್ಗ ಸೇರುವುದಕ್ಕಿಂತ ಬದುಕಿ ಜಯಿಸಬೇಕಮ್ಮ. ಸೀತಾ, ಈ ಮನೆ ಆ ದೇವೇಂದ್ರ ಕುತಂತ್ರಕ್ಕೆ ಬಲಿಯಾಗಿ ನಿನ್ನ ಕೊರಳ ಮಂಗಳ ಸೂತ್ರ ಹರಿದು ನಿನ್ನ ಸಿಂಧೂರ ತಿಲಕ ಕೈ ಬಳೆಗಳನ್ನು ತೆಗೆದು ಅಮಂಗಲದ ದಾರಿಯಲ್ಲಿ ನಡೆದಾಡುವಂತಾಯಿತು ಈ ನಿನ್ನ.
ಬಾಳು ಅದನ್ನು ನೋಡಲಂದೇ ಆ ದೇವರು ನಮ್ಮನ್ನ ಇನ್ನ ಬದುಕಿಸಿದ್ದಾನಮ್ಮ. ಸೀತಾ, ಈ ನಿನ್ನ ಸ್ಥಿತಿಯನ್ನ ನಮ್ಮಿಂದ ನೋಡಕ್ ಆಗ್ತಾ ಇಲ್ಲಮ್ಮ.
ಹೊರ್ಟೋಯ್ತಣ್ಣ, ಇನ್ ನಾನು ವಿಧವೆ ಅಣ್ಣ, ವಿಧವೆ. ಎಲ್ಲಾರು ನನ್ನ ವಿಧವೆ ಅಂತಾನೆ ಅಲ್ವಾ ನಾ ಕೂಗೋದು? ಅವ್ರು ಹೋದ್ಮೇಲೆ ನಾನು ವಿಧವೆನೇ ಅಲ್ವಾ ಅಣ್ಣ? ಎಲ್ಲರೂ ನನ್ನನ್ನ ವಿಧವೆ ಅಂತ ಕೂಗ್ತಾರೆ. ನಾನು ವಿಧವೆ, ನಾನು ವಿಧವೆ.
ಸೀತಾ, ಸೀತಾ, ಯಾಕಮ್ಮ?
ಏಯ್! ನಾನು ವಿಧವೆ
ಇಲ್ಲಮ್ಮ,
ಸೀತಾ,
ಗೊತ್ತಾಗಲ್ವಾ?
ಇಲ್ಲಮ್ಮ.
ನನ್ನ ಈ ಸಮಾಜದಲ್ಲಿ ನನ್ನ ತಂಗಿಯ ಗಂಡ ಸತ್ತ ಈ ಸಮಾಜದಲ್ಲಿ ಗಂಡ ಸತ್ತ ವಿಧವೇ ಎಂದು ಹತ್ತಾರು ಜನ ಕೂಗುವಂತಾಯ್ತು ನನ್ನ ತಂಗಿಯ ಬಾಳು.
ಏಯ್, ಯಾಕ್ ಅಳ್ತೀಯೋ? ಯಾಕ್ ಅಳ್ತೀಯ? ನಾನು ವಿಧವೆ, ಅರ್ಥ ಆಗಲ್ವಾ?
ಅಯ್ಯೋ ಸೀತಾ, ಸೀತಾ,
ಯಾಕಮ್ಮ ಸೀತಾ, ತಲೆ ಕೆಟ್ಟೋಳ್ತೀರ ಮಾತಾಡಿ ನಮ್ಮ ಮನಸ್ಸು ನೋಯಿಸ್ಬೇಡಮ್ಮ.
ಅಳ್ಬೇಡ. ಗಂಡ ಸತ್ಮೇಲೆ ಹೆಣ್ಣು ವಿಧವೆ, ಅಷ್ಟು ಗೊತ್ತಾಗಲ್ಲ ನಿನ್ಗೆ.
ಹೌದು,
ನಾನು ವಿಧವೆ.
ನಿಜ.
ಮೊದ್ಲು ನಿನಗೆ ಗೊತ್ತಿಲ್ಲ ನಾನು ವಿಧವೆ. ನನ್ ಗಂಡ ದೂರದ ಲೋಕಕ್ಕೆ ಹೋಗಿದ್ದಾನೆ ಗೊತ್ತಾ ಅಕ್ಕ? ನನ್ ಗಂಡ ದೂರದ ಲೋಕಕ್ಕೆ ಹೋಗಿದ್ದಾನೆ. ನನ್ಗೂ ಯಾಕೋ ಅವ್ರು ಬಿಟ್ಟಿರೋಕ್ಕೆ ಆಗಲ್ಲಪ್ಪ, ನಾನು ಹೋಗ್ತೀನಿ. ಯಾಕೆ ಅಳ್ತಿದ್ದಾನೆ
ಯಾಕಮ್ಮ, ಯಾಕಮ್ಮ?
ಅಣ್ಣ? ಯಾಕೆ ಅಳ್ತಿದ್ದಾನೆ? ನನ್ ಗಂಡ ಸತ್ತೋದ? ನಾನು ವಿಧವೆ ಅಲ್ವಾ? ನನ್ ಗಂಡ ಸತ್ತೋದ್ಮೇಲೆ ನಾನ್ ವಿಧವೆ ತಾನೆ? ಅವ್ರು ಯಾಕೆ ಅಳ್ತಿದ್ದಾರೆ? ಅದಕ್ಕೆ
ರೀ, ಸೀತಾ ಮಾತಾಡೋ ರೀತಿ ನೋಡ್ತಾ ಇದ್ರೆ ಅವಳಿಗೆಲ್ಲ ಹುಚ್ಚಿಡಿದ್ರೆ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಅವಳನ್ನ ಆಸ್ಪತ್ರೆಗೆ ಸೇರ್ಸೋದು ಒಳ್ಳೇದು.
ನನ್ಗ್ಯಾಕೆ ಹುಚ್ಚಿಡಿಯುತ್ತೆ? ನೀನ್ ಹುಚ್ಚಿ, ಅಪ್ಪ ಹುಚ್ಚಿ.
ಅಣ್ಣ ಬಾರಣ್ಣ, ಸೀತನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಆಯ್ತಪ್ಪ, ಆಯ್ತಪ್ಪ.
ನಾನೆಲ್ಲೂ ಬರಲ್ಲ ಬಿಡ್ರ. ಏಯ್
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ,
ಸೀತಾ, ಸೀತಾ, ಬಾಬಾ ಬಾರಮ್ಮ,
ಏಯ್,
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ನಾನೆಲ್ಲೂ ಬರಲ್ಲ.
ಬಾರಮ್ಮ, ಓ
ನನ್ ಗಂಡನ ಹತ್ರ ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು ಹೋಗ್ತೀನಿ ನಡಿಯಮ್ಮ.
ಬಾರಮ್ಮ, ಕರ್ಕೊಂಡು ಹೋಗ್ತೀವಿ
ನಾನು ನನ್ನ ಗಂಡನ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಆಯ್ತಮ್ಮ.
ಆಯ್ತು, ನಡಿಯಮ್ಮ.
ಬಾರಮ್ಮ.
ನಡಿಯಮ್ಮ, ನಡಿಯಮ್ಮ.
ಬಾರಮ್ಮ.